ನೋಡಿ, ಬಾಳೆಹಣ್ಣು, ಒಣ ದ್ರಾಕ್ಷಿ ಮತ್ತು ಇದು ಓಟ್ಸ್. ಯಾರನ್ನು ಸಹ ಉಂಟಲ್ಲ, ಒಂದು ಪೈಸೆಗೆ ನಾವು ನಂಬಾರ್ದು ಅಂತ ಅಷ್ಟು ನಮ್ಮನ್ನು ಮಂಗ ಮಾಡಿ ಹಾಕ್ತಾರೆ ಆಯಿತಾ. ಮೋಸ ಅಂದರೆ ಮೋಸ. ಎಂತ ಗೊತ್ತುಂಟಾ, ಒಂದು HDFC ಬ್ಯಾಂಕಿಂದ ಎಷ್ಟು ಸರ್ತಿ ಕಾಲ್ ಬರೋದು, ಅದು ಇದು ಎಂತ ಕಂಪ್ಯೂಟರೈಸ್ಡ್ ಮಾತಾಡೋದು ಆಯಿತಾ. ಒಂದು 4 ಸರ್ತಿ ರಿಜೆಕ್ಟ್ ಮಾಡಿದೆ. ನಾನು unproductive lazy ಡೇ ಹೇಗಿರ್ತದೆ ಅಂತ ನಿಮಗೆ ಇವತ್ತು ಗೊತ್ತಾಗ್ತದೆ. ನಂದು ಊಟ ಆಯ್ತಾಯ್ತಾ, ಊಟ ಆಗಿ ಈಗ ಅದು ಇಷ್ಟ ಆಗಲಿಲ್ಲ ನನಗೆ, ಒಳ್ಳೆಯದಾಗಲಿಲ್ಲ. ನಾನು ಫಸ್ಟ್ ಟೈಮ್ ಮಾಡುವಾಗ ತುಂಬ ಟೇಸ್ಟ್ ಇತ್ತಾಯ್ತಾ, ಹಾಗೆ ನಾನು ಪುನಃ ಮಾಡಿ ನಾನು ಆಯಿತು. ಒಮ್ಮೆ ಅದರಲ್ಲಿ ನಾನು ಹಾಲು ಕುದಿಲಿಕ್ಕೆ ಇಟ್ಟು ಕರಂಚಿಸಿ ಹಾಕಿ ನನಗೆ ಅಪ್ಪ ಸರಿ ಬೈದದ್ದು ನನಗೆ ನೆನಪೇ ಇಲ್ಲ ಗೊತ್ತುಂಟು. ಅದರಲ್ಲಿ ಹಾಲಿಟ್ಟದು ಅದು ಕರಂಚಿಯೇ ಹೋಗಿತ್ತು ಅಂತ. ಹಾಗೆ ನನ್ನ ತಾಯಿ ಮನೆದು ಮೆಮೊರೀಸ್ ತುಂಬ ಉಂಟು ಶೇರ್ ಮಾಡಲಿಕ್ಕೆ. ಈಗ ಹೋಗುವ ನಾವು ಮನೆಗೆ. ಓ ಸಿದ್ಧಾರ್ಥ ಕೊಂಡೋಗು, ಸಿದ್ಧ ಇಂದಾ ಬಂಟಿನ ಕೊಡು, ಬಂಟಿಗೆ ಬಿಸ್ಕೆಟ್ ಕೊಡೋ ಸಿದ್ಧ. ಸಿದ್ಧ ಸಿದ್ಧ. ಬೆಟ್ಟ ತಾವರೆ ಅಂತ ಭಾರಿ ಪರಿಮಳ ಆಯ್ತು ಅರಳುವಾಗ. ಇದೊಂದು ಹೂ ನೋಡಿ ಎಷ್ಟು ಚಂದ, ಬಾಳೆ ಹೂ, ತುಂಬ ದಿವಸ ಇರ್ತದೆ ಇದು. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಪ್ರೀತಿಯ ನಮಸ್ತೆ. Welcome to Ashwini vlogs. Ginger ಟೀಯೊಂದಿಗೆ ನಾನು ಮಾರ್ನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಏಳುವಾಗ ಸಹ ಲೇಟ್ ಅಂತ ಸಿಂಗಡೆ ಆಗಿ ಇವತ್ತು ಭಯಂಕರ ಲೇಟಾಗಿದೆ ಅಂತ ಹೇಳುವಾಗ ಬಂಟಿ ಕಾದು ಕಾದಲ್ಲಿ ಕುಯ್ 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 ಹೇಳ್ತಾ ಇದ್ದಾನೆ, ಇವಳಿಗೆ ಎಂತಾಗಿದೆ ಅಂತ ಹೇಳಿ. ನಂಗೇನೋ ಆಗಿದೆ ಅಂತ ಎಣಿಸಿದ್ದ ಏನ ಅಂತ ಅವಸ್ಥೆ. ನನಗೆ ರಾತ್ರಿ ಫುಲ್ಲು ನಿದ್ರೆಯೇ ಬರುವುದಿಲ್ಲ ಅಂತ. ಎಷ್ಟು 1.5 2 ಗಂಟೆ ಆಗಿತ್ತು ನಾನು ಮಲಗುವಾಗ. ಹಾಗೇ ಬಂಗ ಬಂದು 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 ಮಲಗಿದ್ದು. ಹಾಗೆ ಬೆಳಿಗ್ಗೆ ಗಟ್ಟಿ ನಿದ್ರೆ. ಅದು ಹಾಗೆ ಅಂತಲ್ಲ, ಇನ್ನು ಈ ಏಜಲ್ಲಿ ರಾತ್ರಿ ನಿದ್ರೆ ಕಡಿಮೆ ಆಗೋದು, ಯಾವಾಗ ಯಾವಾಗ ನಿದ್ರೆ ಬರೋದು, ಕಿರಿಕಿರಿ ಆಯಿತಾ. ಬ್ರೇಕ್ಫಾಸ್ಟ್ ಎಂತ ಗೊತ್ತುಂಟಾ, ನನಗೆ ಒಬ್ಬಳಿಗೆ ಅಲ್ಲ, ನಾನು ಅದಕ್ಕೆ ನಿನ್ನೆ ಓಟ್ಸ್ ಮತ್ತು ಚಿಯಾ ಸೀಡ್ ಓಟ್ಸ್ ಇತ್ತು. ನನ್ನ ಮಗ ಲಾಸ್ಟ್ ಟೈಮ್ ಬರುವಾಗ ತಗೊಂಡು ಬಂದಿದ್ದ, ಅವನಿಗೆ ಓಟ್ಸ್ ಬೇಕು ಅಂತ ಹೇಳಿ. ಸೊ ಓಟ್ಸ್ ಮತ್ತು ಚಿಯಾ ಸೀಡ್ ಮತ್ತು ದ್ರಾಕ್ಷಿ ಹಾಲು ಇಷ್ಟನ್ನು ನಾನು ಹಾಲಿನಲ್ಲಿ ನೆನೆಸಿ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ಮತ್ತು ಅದಕ್ಕೆ ಬಾಳೆಹಣ್ಣು ಸಹ ಸೇರಿಸಿದ್ದೇನೆ. ಹಾಗೆ ಇವತ್ತು ನಂದು ಬ್ರೇಕ್ಫಾಸ್ಟ್ ಅದುವೇ 11 ಗಂಟೆಗೆ. ಮತ್ತು ಕೆಲಸದವನಿಗೆ ಅಂತ ಅಕ್ಕಿ ಹಾಕಿದೆ, ಅವನಿಗೊಂದು ದೋಸೆ ಮಾಡಿ ಕೊಡ್ತೇನೆ ನಾನು. ಮತ್ತು ನೋಡುವ, ಇವತ್ತಿನ ಡೇ ಅಂತೂ ತುಂಬ ಬೇಸರ ಬೇಸರದಲ್ಲಿ ಕಳೀತಾ ಇರ್ತದೆ. ನಿಮಗೇನಾದರೂ ಸ್ಪೆಷಲ್ ಕಂಟೆಂಟ್ ಬೇಕು ಅಂತ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ ಆಯಿತಾ, ಯಾವ ಟೈಪ್ನ ಏನಾದರೂ ಬೇಕು ಅಂತ ಇದ್ದರೆ. ಮತ್ತು ರೆಸಿಪಿ ಎಲ್ಲ ಒಬ್ಬೊಬ್ಬಳಿಗೆ ಅಂತಲ್ಲ ಮಾಡೋದು, ಆದರೆ ಏನಾದರೂ ಟ್ರೈ ಮಾಡ್ತೇನೆ ಇವತ್ತು ಮಾಡಲಿಕ್ಕೆ. ಮತ್ತು ಅದೇ ಹಸುಗಳನ್ನು ಹೊರಗೆ ಕಟ್ಟುವ ತಲೆಬಿಸಿ ಕೂಡ ಇವತ್ತಿಲ್ಲ, ಕೆಲಸದವ ಬಂದ ಕಾರಣ ಬೇಕಾದಷ್ಟು ಹುಲ್ಲುಂಟು. ಮಧ್ಯಾಹ್ನ ಬುಕ್ಕ ರಜೆ ಅಂತ ಹೇಳಿದ್ದಾನೆ, ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ಹೋಗಿದ್ದಾನೆ ಹುಲ್ಲು ಮಾಡಲಿಕ್ಕೆ ಹೇಳಿ. 2-3 ದಿವಸ ರಜೆ ಅಂತೆ ಇನ್ನು, ಅಂದರೆ ಅವನಿಗೆ ಎಂಥದ ಮದುವೆ ಅಂತೆ ಅವನ ಫ್ಯಾಮಿಲಿಯಲ್ಲಿ.
ಈಗ ಮಳೆ ಬಂತಲ್ಲ, ಇನ್ನು ರಪ್ಪ ಹುಲ್ಲು ರಾಕೆಟ್ನ ಹಾಗೆ ಬೆಳೀತದೆ ನಮಗೆ. <laughs> ಸೊ ಬಂಟಿದು ವಾಕಿಂಗ್ಸ್ ಎಲ್ಲ ಆಗಿ ಒಂದು ಕಟ್ಟಿ ಎಲ್ಲ ನಾನು ಗ್ರೀನ್ ಟೀ ಕುಡಿಲಿಕ್ಕೆ ಬಂದದ್ದು. ಹಾಗೆಲ್ಲ ಕತೆ. ನೋಡುವ ಇವತ್ತಿನ ದಿವಸ ಹೇಗೆ ಹೋಗ್ತದೆ ಅಂತ ಹೇಳಿ, ಆಯಿತಾ. ನಾನೀಗ ಹಟ್ಟಿ ಹತ್ರ ಬಂದಿದ್ದೇನೆ. ಇವರದ್ದು ಕೆಲಸ ಎಲ್ಲ ಏನು ನೋಡುವ. ಇವಳ್ದು ನೋಡಿ ಹುಲ್ಲು ಮುಗ್ದು ಆಚೆಯಿಂದ ಎಳಿತದೆ. ಅದೇನು ಇವರಿಗೆಲ್ಲ ಹುಲ್ಲು ಕಡಿಮೆ ಆದದ್ದು. ಬಲ್ಲೆತು ಮುಗಿನಾ ಪಂತಿ ಬೋಡ, ಸ್ವಲ್ಪ ಹುಲ್ಲು ಹಾಕಿ ಬರುವ. ಇವಳಿಗೊಂದು ಹಾಕದೇ ಇದ್ದರೆ ಕೋಪದಲ್ಲಿ ಇದು ಮಾಡ್ತಾಳೆ. ಇಲ್ಲಿ ಎಲ್ಲ ನಿನ್ನೆ ಕಣಿ ಎಲ್ಲ ಮಾಡಿದ್ದು, ನೀರು ಹೋಗ್ಲಿಕ್ಕೆ. ಇಲ್ಲಾಂದರೆ ಇಲ್ಲಿಯ ನೀರು ಸೀದಾ ನಮ್ಮ ಹಟ್ಟಿಯ ಬಾಗಿಲಿಗೆ ಬರ್ತದೆ. ಅದಕ್ಕೆ ಬೇಕಾಗಿ ಇಲ್ಲಿ ಒಂದು ಕಣಿ. ಇದು ಹಸುಗಳನ್ನು ಬಿಟ್ಟರೆ ಮಾತ್ರ 4 ದಿವಸದಲ್ಲಿ ಕಣಿ ಎಲ್ಲ ಮುಚ್ಚಿ ಹೋಗ್ತದೆ. ಈಚೆಗೆ ನೀರೆಲ್ಲ ಬರದ ಹಾಗೆ ಮಾಡಿದ್ದು. ನೋಡಿ ಎಂತ ಮಾಡೋದು ನೀನು? ಓ, ಇದು ಇವತ್ತಿನ ನನ್ನ ಬ್ರೇಕ್ಫಾಸ್ಟ್ ನೋಡಿ. ಬಾಳೆಹಣ್ಣು, ಒಣ ದ್ರಾಕ್ಷಿ ಮತ್ತು ಇದು ಓಟ್ಸ್. ಚಿಯಾ ಸೀಡ್ ತುಂಬ ಒಳ್ಳೆಯದಂತೆ, ಫುಲ್ ಫೈಬರ್ ಅಂತೆ ಅದರಲ್ಲಿ. ಉಂಟಲ್ಲ, ಸಾಧಾರಣ ನಾನು ತಂದು 1 ವರ್ಷ ಆಗಿರ್ಬೋದು, ಈಗದಲ್ಲ ಯೂಸೇ ಮಾಡಲಿಲ್ಲ. ಅದನ್ನು ಹೇಗೆ ಯೂಸ್ ಮಾಡೋದು, ಯಾಕೆ ಯೂಸ್ ಮಾಡಬೇಕು ಎಂತ ಸಹ ಗೊತ್ತಿರಲಿಲ್ಲ. ಯಾವುದೋ ಒಂದು ವೀಡಿಯೋ ನೋಡಿ ನಾನು ಚಿಯಾ ಸೀಡ್ ಮತ್ತು ಸಬ್ಜಾ ಸೀಡ್ ತಂದಿಟ್ಟಿದ್ದೆ. ಇಟ್ಟದ್ದು ಹಾಗೆ ಇತ್ತು, ಅದು ಈಗ ಸಹ ಉಂಟು. ಹಾಗೆ ಈಗ ನನಗೆ ಅದರದ್ದು ಯೂಸ್ ಎಲ್ಲ ಗೊತ್ತಾಗ್ತಾ ಉಂಟು. ಹಾಗೆ ಅದು ಓಟ್ಸ್ ಕೂಡ ಹಾಗೆ, ನನ್ನ ಮಗ ಅವನಿಗೆ ಅಂತ ತರಿಸಿಟ್ಟ, ನಾನು ಯೂಸೇ ಮಾಡಲಿಲ್ಲ ಅದನ್ನು. ಹಾಗೆ ಇತ್ತು. ಇವತ್ತು ಅದನ್ನೊಂದು ತಿನ್ನುವ ಹೇಳಿ, ಬೇರೆ ಯಾರು ಸಹ ಇಲ್ಲಲ್ಲ, ನಮ್ಮ ಕೆಲಸದ ವಸಿಗೆ ಹೋಗ್ತಾನಂತೆ. ಆಯಿತು, ನಾನೊಂದು ಖುಷಿಯಲ್ಲಿದೆ, ಅದು ಆರಾಮದಲ್ಲಿ ಮನೆಯಲ್ಲಿ ಇರ್ಬೋದು ಹೇಳಿ. ಇನ್ನು ಮಧ್ಯಾಹ್ನಕ್ಕೆ ಹಸುಗಳಿಗೆ ಎಂತ ಅಂತ ನೋಡಬೇಕಷ್ಟೇ. ಇದಕ್ಕೆ ನಾನು ಸಕ್ಕರೆ ಹಾಕಿದ್ದೇನೆ ಆಯಿತಾ. ಅವರೆಲ್ಲ ತೋರಿಸ್ತಾರೆ ಯೂಟ್ಯೂಬಲ್ಲಿ, ಸಕ್ಕರೆ ಹಾಕಲಿಕ್ಕಿಲ್ಲ, ಖಾಲಿ ಹನಿ ಆ ಥರ ಏನಾದರೂ ಸಿರಪ್ಪು ಎಲ್ಲ ಹಾಕಿ ತಿನ್ನೋದು. ಸೊ ನಾನೀಗಿದು ಟೇಸ್ಟ್ ಹೇಗುಂಟು ಅಂತ ನೋಡಿ ನಿಮಗೆ ಹೇಳ್ತೇನೆ, ಖುಷಿ ಆಗ್ತದಾ ತಿನ್ನಲಿಕ್ಕೆ ಅಂತ ಹೇಳಿ. ನಮಗೆ ಆಗಲಿಕ್ಕಿಲ್ಲ ಇದು, ನೋಡುವ. ಆದರೆ ಸಹ ತುಂಬ ಫ್ರೂಟ್ಸ್ ಎಲ್ಲ ಹಾಕ್ತಾರೆ, ನನ್ನ ಹತ್ರ ಇವತ್ತು ಫ್ರೂಟ್ಸ್ ಇಲ್ಲ ಅಲ್ಲ, ದಾಳಿಂಬೆ ಸಹ ಇಲ್ಲ. ಒಳ್ಳೇದುಂಟು ಆಯಿತಾ, ಹಸುವಿನ ಹಾಲು ಹಾಕಿದ್ದು. ಕೆಲವರು ವೇಗನ್ಸ್ ಇರ್ತಾರಲ್ಲ, ಅವರು ಸೋಯಾ ಮಿಲ್ಕ್, ಕೋಕೋನಟ್ ಮಿಲ್ಕ್ ಆ ಥರ ಬೇರೆ ಬೇರೆ ಮಿಲ್ಕ್ ಎಲ್ಲ ಹಾಕ್ತಾರೆ. ಬರ್ಪೆಯ ಒಳ್ಳೆ ಆಗ್ತದೆ. ತುಂಬ ಫ್ರೂಟ್ಸ್ ಹಾಕಿದರೆ ಇನ್ನೂ ಸಹ ಟೇಸ್ಟ್ ಆಗ್ಬೋದು. ನಮ್ಮಲ್ಲಿ ಹೆಚ್ಚಾಗಿ ಉಂಟಲ್ಲ ದಾಳಿಂಬೆ ಮತ್ತು ಬೀಟ್ರೂಟ್ ಯಾವಾಗಲೂ ಇರ್ತಾಯಿತ್ತು ಮೊದಲಿಂದ ಸಹ. ಅಂದರೆ ನನ್ನ ಹಸ್ಬೆಂಡಿಗೆ ಹಿಮೋಗ್ಲೋಬಿನ್ ಆಗಬೇಕಲ್ಲ, ಅದಕ್ಕೆ ಬೇಕಾಗಿ. ಅದೇ ಅಂತ ಹೇಳಿದರೆ ಒಣಗಿ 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 ಯೂಸ್ ಮಾಡೋದು, ಅದನ್ನು ಸುಲಿಲಿಕ್ಕೆ ನಮಗೆ ಉದಾಸೀನ ಆಗೋದು ಅಂತ. ಸರಿ, ಈ ಬೈಗಳು ಸಿಕ್ಕಿದ ಮೇಲೆ ಒಂದು ದಿವಸ ಮೆಲ್ಲ ತೆಗೆಯೋದು. ಅವರಿಗೆ ಡಯಟಿಗೆ ಅಂತ ಅದು ಇದು ಎಲ್ಲ ತರಿಸೋದು, ಡ್ರೈ ಫ್ರೂಟ್ಸ್ ಎಲ್ಲ. ಇದು ನಾನೇ ಆಚೆ ಈಚೆ ಹೋಗುವಾಗ ಮುಗಿಸೋದು ಅದು. How many times I rejected your call? Huh? Why you are calling me again and again? I don't want any loan. I don't want your any discount in interest. <laughs> ಎಂಜಿನಯ ಬಂಟಿ ಎಂತ ಗೊತ್ತುಂಟಾ, ಒಂದು HDFC ಬ್ಯಾಂಕಿಂದ ಎಷ್ಟು ಸರ್ತಿ ಕಾಲ್ ಬರೋದು, ಅದು ಇದು ಎಂತ ಕಂಪ್ಯೂಟರೈಸ್ಡ್ ಮಾತಾಡೋದು ಆಯಿತಾ. ಒಂದು 4 ಸರ್ತಿ ರಿಜೆಕ್ಟ್ ಮಾಡಿದೆ, ಪುನಃ ಸಹ ಬಂತಾಯ್ತಾ. ಪುನಃ ತೆಗೆದು ನೋಡುವಾಗ ಎಂತ ಅದು ಇದು ಕಂಪ್ಯೂಟರೈಸ್ಡ್ ಅವರು, ಅದಕ್ಕೆ ಭಾಷೆ ಇಲ್ಲ. ನಾನು ಅದಕ್ಕೆ ಅವರ ಹತ್ರ ಬೈಯೋದು, ಅವರು ಯಾವ್ದೆಂತ ಡಿಸ್ಕೌಂಟ್ ಅಂತೆ, token of appreciation we are giving you special discount on interest. ಹಾಗೆ ಇವರದ್ದು ಲೋನ್ ಯಾರಿಗೆ ಬೇಕು ಮಾರ್ರೆ, ಇದ್ದ ಲೋನೇ ಕಟ್ಟಲಿಕ್ಕೆ ಆಗದೆ ಸಾಯ್ತಾ ಇದ್ದೇವೆ ನಾವಿಲ್ಲಿ. ನಾನು ಅದಕ್ಕೆ ಬೈಯೋದು, ನೋಡುವಾಗ ಅದು ಕಂಪ್ಯೂಟರೈಸ್ಡ್ ಅವರದ್ದು ಸಾವು. ಇಲ್ಲಿ ಬಂಟಿ ಎದುರುಂಟಲ್ಲ, ನಾನು ಅವನಿಗೆ ಬೈಯೋದು ಅಂತ ಸೋಫಾದಡಿಗೆ ತಲೆ ಇಟ್ಟು ಮಲಗ್ತಾ ಇದ್ದಾನೆ. ಎಷ್ಟು ಗೊತ್ತ, ದಿವಸಕ್ಕೊಂದು 4-5 ಸರ್ತಿ ಬರ್ತದೆ ಮಾರ್ರೆ. ಇವರೆಂತ ಧರ್ಮಕ್ಕೆ ನಮಗೆ ಲೋನ್ ಕೊಡುದಾ? ನಾವು ಲೋನಿಗೆ ಎಂತ ಕೊಡ್ಲಿಕ್ಕಿಲ್ವ? ಎಂತ ಇವರು ಲೋನ್ ನಮ್ಮ ಹತ್ರ ತಗೊಂಡ್ರೆ ನಾವು ಬಡ್ಡಿ ಕೊಡ್ತಾ ಇದ್ರೆ ಆಯ್ತು, ಅಸಲು ಕೊಡ್ಬೇಕಂತ ಇಲ್ಲ ಅಂತೆ ಅವರಿಗೆ. ಅಲ್ಲ, ಒಮ್ಮೆ ಕೇಳಬೇಕು ಅಂತ ಎಣಿಸುದು, ಮತ್ತೆ ನೋಡಿದ್ರೆ ಅದು ಮನುಷ್ಯ ಅಲ್ಲ ಮಾತಾಡೋದು, ಅದಿದು ರೆಕಾರ್ಡೆಡ್ ಕರ್ಮ ಒಂದು. ಎಷ್ಟು ದಿವಸಾಗ್ಲೂ ಬರ್ತದೆ. ನಾನುಂಟಲ್ಲ ಒಮ್ಮೊಮ್ಮೆ ವೀಡಿಯೋ ಮಾಡ್ತಾ ಇರುವಾಗ ಬರೋದು, ನಿಮಗೆ ಒಮ್ಮೆ ಒಮ್ಮೆ ಕೇಳಿರ್ಬೋದು, ನಾನು ಎಷ್ಟೊಂದು ಇಂಪಾರ್ಟೆಂಟ್ ವಿಷಯ ಹೇಳಿರ್ತೇನೆ, ಮತ್ತೆ ಅದನ್ನು ಪುನಃ ಅದೇ ರೀತಿ ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಆಗ ಬರ್ದಿದ್ರು ಟುರು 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 ಅಂತ ಒಂದು. ಈಗ ಉಂಟಲ್ಲ, ಇವತ್ತು ಬೆಳಿಗ್ಗೆನಿಂದ ಇಷ್ಟು ಹೊತ್ತುವರೆಗೆ 4 ಸರ್ತಿ ಆಯ್ತು ಅದು ಕಾಲ್ ಬರೋದು, ನಾನು ರಿಜೆಕ್ಟ್ ಮಾಡೋದು. ಭಾಷೆ ಇಲ್ಲ ಅವರಿಗೆ ಹಾಗಾದರೆ ಅಲ್ಲಂತೆ, ಸಿಟ್ಟು ಏನಿಲ್ಲ. ಹಾಗೆ ಈಗ ಬಂಟಿಯನ್ನು ಕರ್ಕೊಂಡೊಂದು ಒಳಗೆ ಕಟ್ಟಿದೆ. ಎಷ್ಟು ಬೋರ್ ಆಗ್ತಾ ಉಂಟು ಗೊತ್ತು ನಮ್ಮ ಮನೆಯಲ್ಲಿ ಒಬ್ಬಳಿಗೆ ಎಷ್ಟು ಕೆಲಸ ಉಂಟು. ಇಷ್ಟೊತ್ತು ನಾನು ನನ್ನ ದೊಡ್ಡಮ್ಮನ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ದೆ. ಹಾಗೆ ನಮ್ಮ ಕತೆ ಎಲ್ಲ ಅವರಿಗೆ ಸಹ ಬೇಜಾರಾಯಿತು, ಎಂತ ಮಾರ್ರೆ ಇದು ಅವಸ್ಥೆ ಹೀಗೆ ಎಲ್ಲ ಅಂತ. ಅದೇ ಅದು ನಮ್ಮ ಹಟ್ಟಿದುಂಟಲ್ಲ, ನಾವೆಣಿಸಿದ್ದು ಅವರು ಒಳ್ಳೆ ಸ್ಕಿಲ್ಡ್ ಲೇಬರ್ ಅಂತ ಎಣಿಸಿದ್ದು, ಮತ್ತೆ ನೋಡಿದ್ರೆ ಎಲ್ಲ ಲಾಟೆ ಬಿಟ್ಟದು, ಎಂತ ಕೂಡ ಅವರಿಗೆ ಗೊತ್ತಿಲ್ಲ ಅಂತ ಕೆಲಸ ಮಾಡಲಿಕ್ಕೆ. ಸುಮ್ಮನೆ ನಾವು ಅದು ಮಾಡ್ತೇವೆ ಇದು ಮಾಡ್ತೇವೆ, ನಿಮಗೆ ಲಾಸ್ ಆಗಬಾರ್ದು, ಹಾಗೆ ಆಗಬಾರ್ದು ಹೀಗೆ ಆಗಬಾರ್ದು ಅಂತ ಬಾಯಲ್ಲಿ ಹೇಳಿದ್ದು ಮಾತ್ರ. ಮರುದಿವಸ ಬಂದು ಅವರದ್ದು ಇಡೀ ಇದು ಪ್ಲೇಟೇ ಚೇಂಜ್ ಫುಲ್ಲು. ಯಾರನ್ನು ಸಹ ಉಂಟಲ್ಲ ಒಂದು ಪೈಸೆಗೆ ನಾವು ನಂಬಾರ್ದು ಅಂತ ಅಷ್ಟು ನಮ್ಮನ್ನು ಮಂಗ ಮಾಡಿ ಹಾಕ್ತಾರೆ ಆಯಿತಾ. ಮೋಸ ಅಂದರೆ ಮೋಸ ತುಂಬಿ ಹೋಗಿದೆ ಈ ಪ್ರಪಂಚದಲ್ಲಿ.
ಎಂತ ಅಂತ ಹೇಳೋದು ನಾವು, ಹಾಗೆಲ್ಲ ಕತೆ. ಈಗ ಮನೆಯೆಲ್ಲ ಗುಡಿಸ್ಬೇಕಷ್ಟೇ ನನಗೆ, ಉದಾಸೀನ ಆಗ್ತದೆ. ನೀರು ಸಹ ಹಾಗೆ, ಮೊನ್ನೆ ಹಾಗೆ ಫುಲ್ ನೀರು ತೆಗ್ದೆ ಅಲ್ಲ ನಾನು, ತೆಗ್ದ ದಿವಸ ಪುನಃ ಬಂದು ಪುನಃ ತುಂಬಿದೆ ನೀರು ಅಂತ. ಅದಕ್ಕೆ ನಾನು ತೆಗೀಲೇ ಇಲ್ಲ, ಪುನಃ ಮಳೆ ಬರುವಷ್ಟು ಬರಲಿ, ಫುಲ್ಲು ನೀರು ಆಗಲಿ ಸಾಯಲಿ ಆಚೆ ಅಂತ ಹೇಳಿ. ಇವತ್ತು ಬರಲೇ ಇಲ್ಲ, ಇಡೀ ಉಂಟು ಕಲೆ ಕಲೆ ಅಲ್ಲಿ ಅಲ್ಲಿ. ಅದೆಲ್ಲ ಒಮ್ಮೆ ಕ್ಲೀನ್ ಮಾಡಬೇಕೀಗ ನನಗೆ. ಹೇಗೆ ಸಹ ಮಧ್ಯಾಹ್ನಕ್ಕೆ ಅಡುಗೆ ಇಲ್ಲಲ್ಲ, ಮಧ್ಯಾಹ್ನಕ್ಕೆ ಅದೇ ಎಂತ ಬಟರ್ ಗಾರ್ಲಿಕ್ ರೈಸ್ ಮಾಡ್ತಾ ಇದ್ದೇನೆ, ನೋಡಬೇಕು ಹೇಗೆ ಟೇಸ್ಟ್ ಆಗ್ತದೆ ಅಂತ ಹೇಳಿ. ಸೊ ಹಾಗೆಲ್ಲ ವಿಷಯ ನಿಮ್ಮೊಟ್ಟಿಗೆ ಶೇರ್ ಮಾಡಲಿಕ್ಕೆ ಇವತ್ತು ದೊಡ್ಡ ವಿಷಯಗಳೆಲ್ಲ ಎಂತ ಸಹ ಇಲ್ಲ. ಹೀಗೆ ಒಂದು ಎಂತ ಹೇಳೋದು, unproductive lazy ಡೇ ಇವತ್ತು ನಂದು, ಆಯಿತಾ. ಇವತ್ತಿನ ವ್ಲಾಗಿನ ನನ್ನ ಟೈಟಲ್ ಅದು, ಏನು unproductive lazy ಡೇ ಹೇಗಿರ್ತದೆ ಅಂತ ನಿಮಗೆ ಇವತ್ತು ಗೊತ್ತಾಗ್ತದೆ. ನಂದು ಸ್ನಾನ ಎಲ್ಲ ಆಗಿ ಅನ್ನ ಬೇಯಲಿಕ್ಕೆಲ್ಲ ಇಟ್ಟು ನಾನು ಮತ್ತೆ ಸ್ನಾನ ಮಾಡಲಿಕ್ಕೆ ಹೋದೆ ಆಯಿತಾ. ನಂತರ ಈಗ ನಾನು ಸ್ನಾನ ಮಾಡಿ ಬಂದು ನಮ್ಮ ಹಸುಗಳಿಗೆಲ್ಲ ಒಮ್ಮೆ ಅಕ್ಕಚ್ಚು ಕೊಡುವ ಅಂತ ಹೊರಟಿದ್ದೇನೆ. ಸೊ ನನ್ನ ಕೈಯಲ್ಲಿ ನೋಡಿ ಇಷ್ಟು ಬಾಳೆಹಣ್ಣು ಸಹ ಉಂಟು. ಇಷ್ಟು ಬಾಳೆಹಣ್ಣನ್ನು ಕಿವುಚಿ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಗೋಧಿ ಬೂಸ ಹಾಕಿ ಮಿಕ್ಸ್ ಮಾಡಿ ಕೊಟ್ಟರೆ ಅಕ್ಕಚ್ಚು ರೆಡಿ. ಈಗ ಒಂದು ಇಲ್ಲಿ ನೆರಳು ಸಹ ಉಂಟು ನನಗೆ, ಇಲ್ಲದಿದ್ರಲ್ಲಿ ಯಾವಾಗ ಸಹ ಬಿಸಿಲಿರ್ತಾ ಇತ್ತು. ವರ್ಜಮ್ಮ, ವೃದ್ಧಕ್ಕ, ವೃದ್ಧಕ್ಕ, ಹಾಗೆ ಏ ವಿಜಯ ಪಾಪದು ಪಾಪದು ಎನ್ನ ಬಾಳೆದು ಏರ್ ತಾಡ್ಬಂದು ಅಪ್ಪ ವರ್ಧನ್ ಬಾಲೆ, ಏ ವರ್ಧನ್ ಬಾಲೆ. ಸೊ ಎಲ್ಲರಿಗೆ ಸಹ ಹುಲ್ಲು ಹಾಕಿ ಆಯಿತು, ಅಕ್ಕಚ್ಚು ಕೊಟ್ಟು ಹುಲ್ಲೆಲ್ಲ ಹಾಕಿ ಆಯಿತು. ಇವತ್ತಿನ ಒಂದು ವೆದರ್ ಸರಿ ಇಲ್ಲ ಅಂತ ದಮ್ಮು ಕಟ್ಟಿದ ಹಾಗೆ ಆಗ್ತದೆ. ಒಂದು ಬಿಸಿಲು ಕೂಡ ಇಲ್ಲ, ಮೋಡ ಕೂಡ ಇಲ್ಲ, ತಂಪು ಕೂಡ ಇಲ್ಲ, ಸೆಕೆ, ಫುಲ್ಲು ಸೆಕೆ ಇವತ್ತು. ಸೊ ಈಗ ಊಟದ ಸಮಯ. ಗಾರ್ಲಿಕ್ ಚಿಲ್ಲಿ ಆಯಿಲ್ ಮಾಡಿದ್ದೇನೆ, ಅದಕ್ಕೆ ದಾಲ್ ಇತ್ತು ಫ್ರಿಜ್ಜಲ್ಲಿ, ಸೊ ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಅದನ್ನೇ ಯೂಸ್ ಮಾಡ್ತಾ ಇದ್ದೇನೆ. ದೇಸಿ ಮತ್ತು ಫಾರಿನ್ ಇದು ಮಿಕ್ಸ್ಚರ್ ಇವತ್ತು. ನಮ್ಮ ದೇಸಿದ್ದು ವರ್ಷನ್ ಚಿತ್ರಾನ್ನ ಉಂಟಲ್ಲ, ಅದರದ್ದು ವರ್ಷನ್ ಇದು ಗಾರ್ಲಿಕ್ ಚಿಲ್ಲಿ ಆಯಿಲ್ ಹೇಳಿದರೆ ಅಲ್ಲ. ನಂದು ಊಟ ಆಯ್ತಾಯ್ತಾ, ಊಟ ಆಗಿ ಈಗ ಅದು ಇಷ್ಟ ಆಗಲಿಲ್ಲ ನನಗೆ, ಒಳ್ಳೆಯದಾಗಲಿಲ್ಲ. ನಾನು ಫಸ್ಟ್ ಟೈಮ್ ಮಾಡುವಾಗ ತುಂಬ ಟೇಸ್ಟ್ ಇತ್ತಾಯ್ತಾ, ಹಾಗೆ ನಾನು ಪುನಃ ಮಾಡಿ, ನಾನು ಆ ದಿವಸ ಒಮ್ಮೆ ಮಾಡಿ ತೋರಿಸಿದೆಲ್ಲ. ಈ ಸತಿ ಅದಷ್ಟು ಟೇಸ್ಟ್ ಆಗಲಿಲ್ಲ, ಹಾಗೆ ಖುಷಿ ಆಗಲಿಲ್ಲ. ಅದೇ ಸಹ ಮಾಡಿದ್ದಕ್ಕೆ ಊಟ ಮಾಡಿದೆ. ಈಗ ಇಲ್ಲಿ ಲಸ್ಸಿ ಮಾಡ್ತಾ ಇದ್ದೇನೆ.
ಲಸ್ಸಿ ಅಂದರೆ ಎಂತ ಇಲ್ಲ, ಮೊಸರಿಗೆ ಸಕ್ಕರೆ ಹಾಕಿದ್ದು. ಮತ್ತೆ ಎಂತ ಗೊತ್ತುಂಟಾ, ಊಟ ಆದಮೇಲೆ ಪಾತ್ರೆ ತೊಳೆಯುವುದು ಹೇಳಿದರೆ ಎಷ್ಟು ಬೇಜಾರಲ್ಲ. ಒಂದು ಊಟಕ್ಕಿಂತ ಮೊದಲೇ ಎಲ್ಲ ತೊಳೆದು ಇಡಬೇಕು. ಊಟ ಆದ ನಂತರ ಪುನಃ ಹೋಗಿ ಪಾತ್ರೆ ತೊಳೆಯುವುದು ಹೇಳಿದರೆ ಬೇಸರ ಆಗೋದು ನನಗೆ. ಈಗ ನಾನು ಲಸ್ಸಿ ಕುಡಿತಾ ಇದ್ದೇನೆ, ಅದು ಅನ್ಅವಾಯ್ಡಬಲ್, ನಾನೇ ಮಾಡಬೇಕಲ್ಲ ಹೇಗಾದರೂ ಸಹ ಅಂತೂ ಮಾಡಬೇಕು. ಇದು ಲಸ್ಸಿ ಕುಡ್ದಾದ್ಮೇಲೆ ಹೋಗಿ ಪಾತ್ರೆ ತೊಳೆದು ಬರುದು. ನಮಗೆಲ್ಲ ಈಗ ಇಷ್ಟು ಸೌಕರ್ಯ ಉಂಟು ಪಾತ್ರೆ ತೊಳಿಲಿಕ್ಕೆ, ನೀರು ಉಂಟು, ಮನೆ ಒಳಗೆ ಉಂಟು, ಕಿಚನ್ ಒಳಗೆ ಉಂಟು. ನನ್ನ ತಾಯಿ ಎಲ್ಲ ಉಂಟಲ್ಲ, ಎಷ್ಟು ವರ್ಷದ ನನ್ನ ಮದುವೆ ಆಗಿ ಸಹ ಆಲ್ಮೋಸ್ಟ್ ಒಂದು 15 ವರ್ಷದವರೆಗೆ ಪಾಪ ಅವರಿಗೆ ಟ್ಯಾಪಿನ ವ್ಯವಸ್ಥೆ ಇರಲಿಲ್ಲ ಗೊತ್ತುಂಟ ಮನೆಯಲ್ಲಿ. ಪಾತ್ರೆ ಎಲ್ಲ ಬಾವಿ ಕಟ್ಟೆಯಿಂದ ನೀರು ಎಳೆದು ತಂದೆ ಪಾತ್ರೆ ತೊಳಿಲಿಕ್ಕಿರ್ಬೋದು, ಕುಡಿಲಿಕ್ಕಿರ್ಬೋದು, ಟಾಯ್ಲೆಟಿಗೆ, ಬಾತ್ರೂಮಿಗೆ ಎಲ್ಲದಕ್ಕೆ ಸಹ ಬಾವಿ ಕಟ್ಟೆದ್ದೇ ನೀರು ಎಲ್ಲ ಸಹ ಹೊತ್ತು ತಂದೇ ಮಾಡ್ತಾ ಇದ್ದೆ. ಅಂದರೆ ಟ್ಯಾಪ್ ಅಂತ ಇರಲಿಲ್ಲ, ನಲ್ಲಿ ವ್ಯವಸ್ಥೆ ಅಂತ ಇರಲೇ ಇಲ್ಲ. ನನ್ನ ಅಮ್ಮನಿಗೆ ಗ್ಯಾಸ್ ಕೂಡ ಹಾಗೆ ಎಷ್ಟೋ ವರ್ಷದವರೆಗೆ ಎಲ್ಲರ ಮನೆಗೆ ಸಹ ಗ್ಯಾಸ್ ಬಂದಿತ್ತು, ಸಿಲಿಂಡರೆಲ್ಲ. ನನ್ನ ಅಮ್ಮನಿಗೆ ಇರಲೇ ಇಲ್ಲ. ಮತ್ತು ನನ್ನ ಹಸ್ಬೆಂಡ್ ಉಂಟಲ್ಲ, ನನ್ನ ಅಮ್ಮನಿಗೆ ಫಸ್ಟ್ ಟೈಮ್ ಇದು ತೆಗೆದು ಕೊಟ್ಟದ್ದು ಗ್ಯಾಸ್ ಸ್ಟವ್. ಹಾಗೆ ತುಂಬ ಸಮಯದವರೆಗೆ ಅಮ್ಮ ಇದು ಒಲೆಯಲ್ಲಿಯೇ ಚಹಾ ಮಾಡೋದಿರ್ಬೋದು, ಹಾಲು ಕುದಿಸಿದಿರ್ಬೋದು, ಮತ್ತು ಇದು ಸೀಮೆಎಣ್ಣೆ ಸ್ಟವ್ ಬರ್ತದಲ್ಲ ಅದು. ಮತ್ತೊಂದು ಆವಾಗೊಂದು ಹೀಟರ್ ಅಂತ ಬರ್ತಾಯಿತ್ತು, ನಿಮಗೆ ಗೊತ್ತುಂಟಾ ಇಲ್ವಾ? ಈಗಿನ ಇಂಡಕ್ಷನ್ ಸ್ಟವ್ನ ಹಾಗೆ ಒಂಥರ ಬೇರೆ ಸ್ಟೈಲ್ ಅದು ಸಹ ಇತ್ತು. ಒಮ್ಮೆ ಅದರಲ್ಲಿ ನಾನು ಹಾಲು ಕುದಿಲಿಕ್ಕೆ ಇಟ್ಟು ಕರೆಂಚಿಸಿ ಹಾಕಿ ನನಗೆ ಅಪ್ಪ ಸರಿ ಬೈದದ್ದು, ನನಗೆ ನೆನಪೇ ಇಲ್ಲ ಗೊತ್ತುಂಟು. ಅದರಲ್ಲಿ ಹಾಲಿಟ್ಟದು ಅದು ಕರೆಂಚಿಯೇ ಹೋಗಿತ್ತು ಅಂತ. ಹಾಗೆ ನನ್ನ ತಾಯಿ ಮನೆದು ಮೆಮೊರೀಸ್ ತುಂಬ ಉಂಟು ಶೇರ್ ಮಾಡಲಿಕ್ಕೆ. ಈಗ ಸಿಟ್, ಗುಡ್ ಬಾಯ್. ಈಗ ಸಂಜೆ ಆಯ್ತಾಯ್ತು, 5 ಗಂಟೆ. ಹಿಂಡಿ ಕೊಡಲಿಕ್ಕೆ ಬಂದದ್ದು ನಾನಿಲ್ಲಿ. ಫುಲ್ಲು ಗುಡುಗು ಸ್ಟಾರ್ಟ್ ಆಗಿದೆ, ಅದು ಹೊರಗೆ ಬರುವಾಗಿರಲಿಲ್ಲ, ಈಗ ಸ್ಟಾರ್ಟ್ ಆಯಿತು ಗುಡುಗು. ಹಿಂಡಿ ಕೊಟ್ಟು ನೀರು ಕೊಟ್ಟೆ, ನೀರು ಯಾರು ಸಹ ಕುಡಿಲೇ ಇಲ್ಲ ಇವತ್ತು, ನೀರು ಬೇಡ ಅಂತ ಅವರಿಗೆ. ನೀರಲ್ಲ, ಹಿಂಡಿ ಮಿಕ್ಸ್ ಮಾಡಿದ ಅಕ್ಕಚ್ಚು ಕೊಟ್ಟೆ, ಯಾರು ಸಹ ಕುಡಿಲೇ ಇಲ್ಲ. ನೋಡಿ ನಮ್ಮ ಚಿನ್ನು ಮುನ್ನು ಸಹ ನನ್ನೊಟ್ಟಿಗೆ ಬಂತು. ಈಗ ದಡಬಡ ದಡಬಡ ಕೆಲಸ ಮಾಡಿ ಒಳಗೆ ಓಡಬೇಕು, ನನಗೆ ಸಿಡಿಲು ಬರ್ತಾ ಉಂಟು ಜೋರು ಜೋರಾದ ಹೆದರಿಕೆ ಆಗ್ತದೆ. ನೋಡಿ ಒಬ್ಬೊಬ್ಬರದೇ ಪಾತ್ರೆ ಎಲ್ಲ ತೆಗಿಬೇಕೀಗ, ಪಾತ್ರೆ ಎಲ್ಲ ತೊಳಿಬೇಕು. ವರ್ಧನ ವರ್ಷನೇ ಎಂತ ಇತ್ತ ಚೂರು ಪಡ್ತು. ಅಣ್ಣ ಆಯ್ತು, ಇವೊಂದಾಯಿತು ಇವೊಂದಾಯಿತು. ಲಗ ನೋಡಿಲಿ ಚಿನ್ನು ಚಿನ್ನು ಮುನ್ನು ಮುನ್ನು ಬಂದದ್ದು ಮುನ್ನು. ಹೋಗುವ ನಾವು ಮನೆಗೆ.
Wait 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 wait, sit down, sit down. ನೋಡಿ, ಬಂಟಿ ಹೆದರಿಕೊಂಡು ಇಲ್ಲಿ ಬಂದು ನಿಂತಿದ್ದಾನೆ. ಅವನು ಇಲ್ಲಿ ಕಟ್ಟಿದ್ದು ನಾನು. ಸಿದ್ಧ, ಓ ಸಿದ್ಧ, ಏ ಪಾರ್ಪಣ ನಾ ಬಂಟಿನ ಕೊಂಡು ವಾಕಿಂಗ್ ಕೊಂಡು. ಅವನಿಗೆ ನೋಡಿ ನನ್ನ ಮಗನ ಹೆಸರುಂಟಲ್ಲ ಸರೀ ಗೊತ್ತು, ನಾನು ಬಾಲ ಆಡುದು ನೋಡಿ. ಓ ಸಿದ್ಧ, ಹೊರ ಬಲ ಬೇಗ. ಸಿದ್ಧ, ಸಿದ್ಧಾರ್ಥ, ಅವನಿಗೆ ಗೊತ್ತುಂಟು ಅಂತ ಸಿದ್ಧಾರ್ಥ ಈಗ ಬರೋದು ಹೊರಗಿನಿಂದ ಅಂತ. ನಮ್ಮೋಳು ಒಳೆ ನಮ್ಮೋಳು ಅಮ್ಮ ಒಳೈತೆ ಸಿದ್ಧಾರ್ಥ, ನಮ್ಮೋಳು ಬಡ್ಡೆ. ಅವನಿಗೆ ಕೋಪ ಬರ್ತದೆ, ಯಾಕೆ ನನಗೆ ಕಾಣುದಿಲ್ಲ. ಸಿದ್ಧ ಅವರ ಬಂಟಿನ ಕೊಂಡು ಅವ, ಸಿದ್ಧ ಅವರ ಬಂಟಿನ ಕೊಂಡು ಅವ. ಓ ಸಿದ್ಧ, ಬ ಪೋಯ್ ಪೋಯ್ ವಾಕಿಂಗ್ ಪೋಯಾ, ವಾಕಿಂಗ್ ಪೋಯಾ. ಏರು ಸಿದ್ಧಾರ್ಥನ ಕೊಂಡು ಹೋಗೋಣ? ಯಾರು ಕರ್ಕೊಂಡು ಹೋಗೋದು? ಯಾರು? ಸಿದ್ಧಾರ್ಥನ? ನಿನ್ನನ್ನು ಯಾರು ಕರ್ಕೊಂಡು ಹೋಗೋದು? ಸಿದ್ಧಾರ್ಥ, ನಿಸರ್ಗ, ನಿಸರ್ಗ ಅವ ಸಿದ್ಧಾರ್ಥ ಅವ? ನಿಸರ್ಗ, ಸಿದ್ಧಾರ್ಥ ಹೊರ ಬಲ, ಸಿದ್ಧಾರ್ಥ ಹೊರ ಬಲ, ಬಂಟಿನ ಕೊಂಡು ಪ್ಲೀಸ್. ಬಂಟಿನ ವಾಕಿಂಗ್ ತಕೊಂಡೋಗಿ ಯಾರಾದರೂ. ಸಿದ್ಧಾರ್ಥ ಕೊಂಡೋಗು. ಸಿದ್ಧ ಇಂದ ಬಂಟಿನ ಕೊಂಡು, ಬಂಟಿಗೆ ಬಿಸ್ಕೆಟ್ ಕೊಡೋ ಸಿದ್ಧ. ಸಿದ್ಧ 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 ಸಿದ್ಧ, ಓ ಸಿದ್ಧ, ಓ ಸಿದ್ಧ, ಸಿದ್ಧ. ಅವನಿಗುಂಟಲ್ಲ ನನ್ನ ಮಗನ ಹೆಸರು ಕರೆಕ್ಟ್ ಗೊತ್ತುಂಟಾಯ್ತಾ. ಸಿದ್ಧ ಅಂತ ಹೇಳಿದ ಕೂಡಲೇ ಅವ ಮಾಡುದು ನೋಡಿ ರಿಯಾಕ್ಷನ್. ನನ್ನ ಮಗನಿಗೆ ಎಕ್ಸಾಮ್ ಎಲ್ಲ ಆಗಿ ರಜೆ ಸಿಗ್ತಾ ಉಂಟು, ಯಾವಾಗ ಬರ್ತಾನೆ ಅಂತ ನೋಡಿ ಸರ್ಪ್ರೈಸ್ ನಿಮಗೆ, ಖುಷಿ ಆಗ್ತಾ ಉಂಟು ನನಗೆ. ಮಗಳಿಗೀಗ ರಜೆ ಇಲ್ಲ, ಅವಳಿಗೆ ಇನ್ನು ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಗಬೇಕಷ್ಟೇ. ಸೊ ಸ್ವಲ್ಪ ದಿವಸ ಇನ್ನು ಮಗ ಇದ್ದಾನೆ ನನ್ನೊಟ್ಟಿಗೆ, ಯಾವಾಗ ಬರ್ತಾನೆ ಅಂತ ಹೇಳುದು ಸರ್ಪ್ರೈಸ್. ನಿನ್ನೆ ನಾನೊಂದು ಗುಡ್ ನ್ಯೂಸ್ ಉಂಟು ಅಂತ ಹೇಳಿದ್ದೆ ಅಲ್ಲ, ಅದುವೇ ಗುಡ್ ನ್ಯೂಸು. ನಿನ್ನೆ ಇವತ್ತಿನ vlog ಲ್ಲಿ ಹೇಳಿದೆ ಸ್ಟಾರ್ಟಿಂಗ್, ಎಲ್ಲಿ ಹೇಳಿ ಎಲ್ಲ ಸಸ್ಪೆನ್ಸ್ ಎಲ್ಲ ಹೋಯಿತು. ಸೊ ನನ್ನ ಮಗ ಈಗ ಸದ್ಯದಲ್ಲೇ ಬರ್ತಾ ಇದ್ದಾನೆ, ಯಾವಾಗ ಅನ್ನೋದು ನಿಮಗೆ ಸರ್ಪ್ರೈಸ್. ಕಾಫಿ ಈಗ ಮಳೆ ಸಹ ನಿಂತಿದೆ, ಕಾಫಿ ಕುಡ್ದಾದ್ಮೇಲೆ ಬಂಟಿಯನ್ನು ಕರ್ಕೊಂಡು ಹೋಗುದು ನಾನು. ಎಲ್ಲಿಗೆ ಕರ್ಕೊಂಡು ಹೋಗುದು ಅಂತವೇ ಟೆನ್ಷನ್, ಎಲ್ಲ ಕೆಸರೀಗ. ಇನ್ನು ಮಳೆಗಾಲದಲ್ಲಿ ಅವನನ್ನೊಂದು ಮೇಂಟೈನ್ ಮಾಡೋದುಂಟಲ್ಲ ದೊಡ್ಡ ತಲೆ ಬಿಸಿ ನನಗೆ. ಅದು ಹಾಗೆ ಬಿಟ್ಟರೆ ಹೊಟ್ಟೆ ಅಡಿಯಲ್ಲಿ ರಿಂಗ್ ವರ್ಮ್ ಎಲ್ಲ ಆಗ್ತದೆ ಅವನಿಗೆ.
ಅತ್ತವಳು ಪಂತಿದ ನೀರು ಮಂತ ನೀರು ರಟ್ಟುಣತ ನಡಪುನಾಗ ಪೊಯ್ಯ ಪುರ ರಟ್ಟುಣ ಏನ ಬಂಜಿ ತಡಿಕು ರೋಮಗ ಪುರ ತಾಗು. ಬಂಟಿ ಉಂಟಲ್ಲ, ನಮ್ಮ ಮನೆಗೆ ಬಂದ ಮೇಲೆ ಒಮ್ಮೆ ಸಹ ಹಾಲು ಕುಡ್ದದಿರ್ಲಿಕ್ಕಿಲ್ಲ. ಅವನಿಗೆ ಹಾಲು ಕುಡಿದ್ರೆ ಆಗುದಿಲ್ಲ, ಲ್ಯಾಕ್ಟಸ್ ಇಂಟಾಲರೆನ್ಸ್ ಅವನಿಗೆ. ಮಾಡುದು ನೋಡಿ, ಹೀಗೆ ತುರಿಸ್ತಾ ಇದ್ದ, ಹೀಗೆ ತುರಿಸ್ತಾ ಇದ್ದ ಅವನು.